ನಮಸ್ಕಾರ ದೊಡ್ಡ ಮಂದಿ, ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿರ್ತೀರಿ. ಇವತ್ತಿಂದ ಫಸ್ಟ್ನೇ ಬ್ಲಾಗ್ ಐತ್ರಿ. ನೋಡ್ರಿ, ನಾವು ಪ್ರತಿದಿನ ದಿನಚರಿ ಏನಿರ್ತೈತೆ ಅಂದ್ರೆ ಮೀನು ಹಿಡಿಯೋದಿರ್ತೈತೆ ರೀ. ಪ್ರತಿ ತಿಂಗಳಂದ್ರೆ 12 ತಿಂಗಳು ಮೀನು ಹಿಡಿಯೋದು ಇರ್ತೈತೆ ರೀ ನಮ್ದು. ಅದಕ್ಕಾಗಿ ಫಸ್ಟ್ ದಿನ ಬಂದೇನಿ ರೀ ಮೀನಿಗೆ. ಎಕ್ಸ್ಪೀರಿಯನ್ಸ್ ಅಂತೂ ಐತ್ರಿ ಮೊದಲಿಂದ, ಆದ್ರೆ ಈಗಿಂದ ವ್ಲಾಗ್ ಮಾಡ್ಬೇಕಂತ ಅನ್ಸೈತಿ. ಅದಕ್ಕೆ ಇವತ್ತು ಬಂದೇನಿ ರೀ ವಿಡಿಯೋ ಮಾಡಕತ್ತ. ನೋಡಿರಿ, ವಿಡಿಯೋ ಮಾಡೇನಿ, ಚಲೋ ಅನ್ಸ್ರ ಲೈಕ್ ಮಾಡಿರಿ ಮತ್ತು ಫಾಲೋ ಕೂಡ ಮಾಡಿರಿ. ಮೊದಲನೇದಾಗಿ ನೋಡ್ಬೇಕಂದ್ರೆ ನಮ್ಮ ಅಪ್ಪ ನಮ್ಮ ಮಮ್ಮಿ ನೀರಿನ ಜೊತೆ ಹಿಟ್ಟು ಮಿಕ್ಸ್ ಮಾಡಿ ಉಂಡೆ ಮಾಡಕತ್ತಾರೆ. ಯಾಕಪ್ಪ ಅಂತಂದ್ರೆ ಚಪಾತಿ ಹಿಟ್ಟಿಂದ ಜಾಸ್ತಿ ಮೀನು ಸಿಗ್ತಾವತ್ತ ಮೀನುಗಾರರಿಗೆ ಗೊತ್ತಿರ್ತೈತಿ. ಅದಕ್ಕಾಗಿ ನಮ್ಮ ಮಮ್ಮಿ ಎಲ್ಲ ಕಳಿಸಿ ನಮ್ಮ ಅಪ್ಪ ಕೊಡ್ತಾರೆ. ನಮ್ಮಪ್ಪ ಎಲ್ಲ ಉಂಡೆ ಮಾಡ್ತಾರೆ. ಉಂಡೆ ಮಾಡಿದ್ದ ಒಂದು ಚೀಲದಿಂದ ಬುಟ್ಟಿ ಹಾಕೋತಾರೆ. ಮತ್ತು ಇನ್ನೊಂದು ಚೀಲದ ಅವೆಲ್ಲ ಖಾಲಿ ಆಗಂತಲೇ ಇನ್ನೊಂದು ಚೀಲದಾಗಿಂದ ಮತ್ತೆ ಹಾಕೊಳ್ತಾರೆ ನಮ್ಮ ಅಪ್ಪಾರ. ಯಾಕಪ್ಪ ಅಂತಂದ್ರೆ ಈಗ ಈ ಬುಟ್ಟಿ ಐತಲ್ರಿ, ಈ ಬುಟ್ಟಿ ಒಳಗೆ ಸ್ಟೇಟ್ ಇದು ಮುಚ್ಚಳ ಇರ್ತೈತೆ ರೀ. ಕೆಳಗೆ ಎಟ್ಟು ಮೀನು ಬೇಕಂತ ಇಡ್ಸೋಟ್ ಜಾಗ ಇರ್ತೈತೆ ರೀ. ಮತ್ತು ಸ್ವಲ್ಪ ಮುಳುಗುವಂಗೆ ಕಲ್ಲು ಹಾಕ್ಬೇಕು ರೀ ಒಂದೆರಡು. ಆಮೇಲೆ ನಮ್ಮ ಅಪ್ಪಾರು ಏನು ಮಾಡತ್ತಾರ ಅಂದ್ರೆ ರೀ, ಇದ್ದಿದ್ದು ಉಂಡೆ ಅದಾವಲ್ಲ ರೀ, ಆ ಇದ್ದಿದ್ದು ಉಂಡೆ ತೊಗೊಂಡು ಬುಟ್ಟೆ ಹಾಕ್ತಾರೆ ರೀ. ಆ ಬುಟ್ಟಿ ಒಳಗೆ ಎಷ್ಟು ನಮ್ಗೆ ಎಷ್ಟು ಬೇಕಂದ್ರೆ 6 ಆಗ್ಬೋದು, 7 ಆಗ್ಬೋದು, ಅಷ್ಟು ಹಾಕಿ ಆಮೇಲೆ ಇವನೇನು ಮಾಡ್ಬೇಕಂದ್ರೆ ರೀ, ನೀರಾಗ ಒಂದು ಏನಂದ್ರೆ ಥರ್ಮಕೋಲ್ ಇರ್ತೈತೆ ರೀ. ಆ ಥರ್ಮಕೋಲಿಂದ ಅದ್ರ ಮೇಲೆ ಕೂತ ನಾವು ಮುನುಗ್ಲಾರ್ದಂಗೆ ರೀ, ಅದು ಮುನುಗಬಾರ್ದು. ಅದನ್ನ ತೊಗೊಂಡೋಗಿ ನೀರು ಎಲ್ಲಿ ರಭಸವಾಗಿ ಹರಿಯತೈತಲ್ಲ ರೀ, ಅಲ್ಲಿ ಹೋಗಿ ಬಿಡ್ಬೇಕು. ಅದು ಡಬ್ ಬಿಡ್ಬೇಕು. ಅಂದ್ರೆ ಅದು ಡಬ್ ಹೋಗಿ ಕೆಳಗೆ ಹೋಗಿ ಕೂತಂದ್ರೆ, ಕುಂತ ಮೇಲೆ ಅದು ಅದ್ರ ಹಿಟ್ಟಿಂದ ಸ್ವಲ್ಪ ವಾಸ ಜಗ್ತೈತೆ ರೀ ಮೀನು. ಆದ್ಮೇಲೆ ತಿನ್ನಕ್ಕಂತ ಬರ್ತೈತೆ ರೀ. ತಿಂದ ಮೇಲೆ ಹೊರಗೆ ವಾಪಸ್ ಹೋಗಕ್ಕೆ ಆಗಂಗಿಲ್ಲ ರೀ. ಇಲ್ರಿ. ಹಂಗೆ ನಾವು ಎಲ್ಲ ತಿರ್ಗಾಡ್ಕೊಂಡು ದರ್ಗಾದಿಂದ ಬಂದು ಹಿಪ್ಪರಗಿ ಡ್ಯಾಮಿಗೆ ಬಂದೀವಿ ರೀ. ಇಲ್ಲಿ ಎಲ್ಲ ಅಂದ್ರೆ 22 ಗೇಟ್ ಅದಾವೆ ರೀ. 22 ಗೇಟ್ ಒಳಗೆ 5 ಗೇಟ್ ಬಾಗ್ಲ ಹಾಕಿದ್ರಿ ಅವಾಗ. ಮತ್ತು ನನ್ಗೆ ನಮ್ಮ ಅಪ್ಪ ಹಸಿವಾಗಿತ್ತು ರೀ. ಅದಕ್ಕೆ ನಾವು ಒಂದು ಹೋಟೆಲ್ಗೆ ಬಂದೀವಿ ರೀ. ಇಲ್ಲಿ ಇಡ್ಲಿ, ದೋಸೆ ಮತ್ತು ಏನದು ಅವಲಕ್ಕಿ, ರೈಸ ಮತ್ತು ಪುರಿ ಇದ್ದವು ರೀ. ನಮ್ಮ ಅಪ್ಪಾರ ಇಲ್ದಾರ ನೋಡ್ರಿ, ನಮ್ಮ ಅಪ್ಪಾರ ಇವರ ಇಡ್ಲಿ ತಿನ್ನತ್ತಿದ್ರಿ. ನನಗೆ ಪುರಿ ಅಂದ್ರೆ ಇಷ್ಟ ರೀ ಸ್ವಲ್ಪ, ಅದಕ್ಕಾಗಿ ಪುರಿ ಆರ್ಡ್ರ್ ಮಾಡಿದ್ದು ರೀ. ನಾವೆಲ್ಲಿ ಹೋಗಿದ್ವಿ ಅಂದ್ರೆ ಹೋಟೆಲ್ ಶ್ರೀ ದರಿದೇವರ ಅಂತ ಹೋಟೆಲ್ ಐತ್ರಿ, ಚಲೋ ಐತ್ರಿ, ನೀವು ಬಂದು ಊಟ ಮಾಡ್ಬೋದು ರೀ. ಅದಾದ್ಮೇಲೆ ನಾನು ಇಲ್ಲಿ ಹಿಪ್ಪರಿಯಾಗಿರೋ ಒಂದು ಗುಡಿಗೆ ಬನ್ರಿ. ಯಾವ ಗುಡಿ ಅಂತ ಸರಿಯಾಗಿ ನೋಡೋಕ್ಕಾಗಲಿಲ್ಲ ರೀ, ಸಾರಿ. ಆದರೆ ಏನಾತಂದ್ರೆ ಇಲ್ಲಿ ದೇವರ ಮೂರ್ತಿ ಐತ್ರಿ. ಅದಾದ್ಮೇಲೆ ಎಲ್ಲ ಮುಗಿಸ್ಕೊಂಡ ಇಲ್ಲಿ ಮೀನು ಹಿಡಿಯೋರು ಇದ್ರಿ ನಮ್ಮ ಫ್ರೆಂಡ್ಸ. ಅವರು ವಿಡಿಯೋ ಮಾಡ್ತೀನಿ, ನೀವು ಮೀನು ಹಿಡೀರಿ ಅಂತಲೇ ಅವರು ಮೀನು ಗಾಲ ಉಗಿದ್ರಿ. ನೋಡ್ರಿ ಹೆಂಗೆ ಹಿಡಿತಾರಂತ. ಎಷ್ಟೋ ಸಾರಿ ಅಂದ್ರೆ 108 ಸಾರಿ ಉಗಿದ ಮೇಲೆ ಮೀನು ದೊಡ್ಡವಾಗಲಿ ಸಣ್ಣವಾಗಲಿ ಸಿಗ್ತಿರ್ತಾವೆ ರೀ. ಸಿಕ್ಕಿದ್ದು ಮೀನು ಮಾರಬೇಕಂತ ಅವ್ರಿಗೆಲ್ಲ ಯೋಚನೆ ಇದ್ರೆ ಒಬ್ಬೊಬ್ರಿಗೆ ಮೀನು ಕರೆಕ್ಟಾಗಿ ಸಿಗ್ತಾವೆ, ಒಬ್ಬೊಬ್ರಿಗೆ ಸಿಗಂಗಿಲ್ಲ. ಅಂಥದ್ರೊಳಗೆ ಆಚೆ ಕಡೆ ಇದ್ದಿದ್ದು ಹುಡುಗಗೆ ಒಂದು ತೊಡೆ ಮೀನು ಸಿಗ್ತಾರೆ. ಅವು ವೇಸ್ಟ್ ಸಣ್ಣ ಇರ್ತಾವೆ, ತೊಗೊಳಂಗಿಲ್ಲ.
ಪಾಪ ಈ ಅನ್ನಂಗೆ ಈಚೆ ಕಡೆ ಇದ್ದಂಗೆ ಕಲ್ಲು ಬಿದ್ದಿರ್ತಾವೆ ರೀ. ಅವ ತೆಗೆದು ಒಗಿಯತ್ತಿರ್ತಾನೆ ರೀ. ನಾನು ವೀಡಿಯೋ ಮಾಡಕ್ಕಂತ ಹೋಗಿರ್ತೇನೆ ರೀ. ನಾವು ಯಾವ ವೀಡಿಯೋ ಎತ್ತಿರ್ತೀವಲ್ಲ ರೀ, ಅವು ಸಿಕ್ಕಿರ್ತಾವೆ ರೀ ಅವ್ರಿಗೆ, ಅವು ತೆಗೆದಿಟ್ಟಿರ್ತಾರೆ ರೀ. ಮತ್ತು ಇಲ್ಲಿ ಪಾಪ್ಲೆಟ ಅದು ಅದಾವೆ ರೀ. ಇದಕ್ಕೆ ಇದ್ರ ಹೆಸ್ರು ಏನೈತಂದ್ರೆ ಬಗನ ಮೀನು ಅಂತಾರೆ ರೀ ಇದಕ್ಕೆ. ಇದು ಒಂದು ಟಪ್ಪ ಅಂದ್ರೆ ಟ್ರೇಗಂಟ್ಲೆ ಈ ಟೊಮೆಟೊ ಹೆಂಗೆ ಇರ್ತಾವಲ್ಲ ರೀ, ಅಟ್ಟ ಟ್ರೇ ಇರ್ತೈತೆ. ಆದ್ರೆ ಟ್ರೇ ಅಷ್ಟಿದ್ರೆ ₹1000, ₹1100, ₹1200 ಇರ್ತೈತೆ ರೀ. ಮತ್ತು ಅದು ರೆಡಿಯಾಗಿದ್ದು ಹೋಗ್ಲಿ ಅಂತ ನಾನು ಬಿಟ್ಟು ಬಿಟ್ನಿ ರೀ. ಅಂದ್ರೆ ಮತ್ತೆ ಒದ್ದಾಡಿ ಒದ್ದಾಡಿ ಸಾಯ್ಬಾರ್ದಂತ. ಇದಾದ್ಮೇಲೆ ಇಲ್ಲಿ ನೋಡ್ರಿ, ಇದು ಇಲ್ಲಿ ಮೀನು ಅಂದ್ರೆ ಕಟ್ಟಿಟ್ಟಾರ್ರಿ ಮೀನು ಎಲ್ಲಿ ಹೋಗ್ಬಾರ್ದಂತ. ಮತ್ತು ಅಣ್ಣ ನೋಡ್ತಾನೆ ರೀ, ಟ್ರೈ ಮಾಡ್ತಾನೆ ರೀ ಕರೆ, ಆದ್ರೆ ಮೀನು ಸಿಗಂಗಿಲ್ಲ ರೀ. ಇದಾದ್ಮೇಲೆ ನಮ್ಮ ಬುಟ್ಟಿ ಕಡೆ ಬಂದ್ರೆ ಬುಟ್ಟ್ಯಾಗ ರೀ ಕ್ವಿಂಟಲ್ ಗಂಟೆ ಸಿಗ್ತಾವೆ ರೀ. ಆದ್ರೆ ಇಲ್ಲಿ ಎಷ್ಟ್ ಸಿಕ್ಕಾವ ನೋಡ್ರಿ. ಬುಟ್ಟಿ ನಾವು ಹೊರಗೆ ತೆಗೆದ್ಮೇಲೆ ಎಂಥ ಮೀನು ಸಿಕ್ಕಿರ್ತಾವೆ ನೋಡ್ರಿ ಇಲ್ಲಿ. ಇದ್ರ ಹೆಸ್ರು ನೋಡ್ರಿ, ಸರಿಯಾಗಿ ಕಾಣುತ್ತೆ ಈಗ. ಇದು ನೋಡ್ರಿ, ಇದ್ರ ಹೆಸ್ರು ಕಟ್ರಾನಿ ಅಂತಾರೆ. ಇದಕ್ಕೆ ಕೆಜಿಗೆ ₹200 ಇದು ಇರ್ತೈತೆ ರೀ. ಹಿಂಗೆ ಸಿಗ್ತಾವ್ರಿ ನೋಡ್ರಿ. ಅನ್ನ ತಂದು ತಂದು ಇಡಾಕತ್ತಾನ ರೀ. ಹಂಗೆ ಬುಟ್ಟ್ಯಾಗ ಇಷ್ಟೆಲ್ಲ ಮೀನು ಸಿಗ್ತಾವ್ರಿ. ಮತ್ತು ಆ ಟೈಮ್ದಾಗ ಕ್ಲೈಮೇಟ್ ಸ್ವಲ್ಪ ಚಲೋ ಅನ್ಸಿತ್ತು ರೀ. ಅದಕ್ಕೆ ಇದನ್ನ ವಿಡಿಯೋ ಮಾಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಬಾಯ್ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋನು. ಬಾಯ್ ಬಾಯ್.